ಯಾರೆಲ್ಲ ಹೈಡಲ್ಲಿದ್ದೀರಾ, ಪ್ಲೀಸ್ ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ನೀವು ಟೈಪ್ ಮಾಡಿ ಕಳಿಸಿ ಅಣ್ಣ, ನಾನು ಹಾಡು ಹೇಳ್ತೀನಿ. ನಾವು ಹಾಡಿದ ಹಾಡನ್ನು ಯಾವಾಗ ಹಾಡುತ್ತೀರಿ? ನೀವು ಈಗ ಹಾಕಿದ್ರೆ ನಾನು ಈಗ ಹೇಳ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಕೊಡಿ ಅಂತಿದ್ದಾರೆ DC ಅಣ್ಣ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಕೊಡಿ ಲೈವಿಗೆ. Thank you ಅಣ್ಣ, thank you so much super ಸಪೋರ್ಟಲ್ಲಿ ಇರೋದಕ್ಕೆ. ಯಾರೆಲ್ಲ ಹೈಡಲ್ಲಿದ್ದೀರಾ, ಪ್ಲೀಸ್ ಲೈವ್ಗೆ ಜಾಯಿನ್ ಆಗಿ ಫ್ರೆಂಡ್ಸ್. ತಂಗಿ. Thank you ಅಣ್ಣ, thank you so much super ಸಪೋರ್ಟಲ್ಲಿ ಇರೋದಕ್ಕೆ. ಓಕೆ ಅಣ್ಣ, ಬ್ಲೂ ಕೊಡ್ತೀನಿ. ತುಸು ಮೌನ ಹೇಗಿದ್ದೀಯಾ ಅಂತ ಕೇಳ್ತಿದ್ದಾರೆ. ಇವತ್ತು ಏನದೇ ಬೇಳೆ ಸಾರು ಸಿಸ್ಟರ್, ತರಕಾರಿ. ನಿಮ್ದೇನು ಸಿಸ್ಟರ್ ಅಡಿಗೆ? ನಾನು ಚೆನ್ನಾಗಿದ್ದೀನಿ ಬ್ರೋ, ನೀವು ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ ತುಸು ಮೌನ ಸಿಸ್ಟರ್. ಊಟ ಆಯ್ತಾ ಚೈತ್ರ? ಯಾರಿಗೆ ಹೇಳ್ತಾ ಇದ್ದೀರಾ ಬ್ರದರ್ ಅಂತಿದ್ದಾರೆ. ಏನಾಗುತ್ತೆ ಗೊತ್ತಾ, ನಿಮ್ಮ ಫೋಟೋ ಹಾಕಿದ್ದಾರೆ ಹಾಕ್ಕೊಂಡು ಓಡಾಡ್ತಾರೆ ಕೇಳೋದು. Like done 14. Okay, thank you so much sister. ನಾನು ಹೇಳಿದ್ದು ನಮ್ಮ ತಂಗಿಗೆ ಅಂತಿದ್ದಾರೆ DC ಅಣ್ಣ. ಸೂಪರ್ ಸಪೋರ್ಟಲ್ಲಿದ್ದಾರೆ, thank you so much ಅಣ್ಣ. ಹೌದಾ ಬ್ರದರ್, ಈಗೆಲ್ಲ ಮಾಡ್ತಾರಾ? ಹೌದು ಸಿಸ್ಟರ್, ಹಾಗೂ ಆಗುತ್ತೆ. ಫೋಟೋ ಹೊಡ್ಕೊತಾರೆ, ಅದು ಹೇಗಿದ್ರು ಮಾಡ್ಕೋಬೋದು, ಶಾರ್ಟ್ಸಲ್ಲಿ ಕೂಡ ಇರುತ್ತೆ ಅಲ್ಲ ಅಣ್ಣ. ಹಂಗೆಲ್ಲ ಹೆದರಕ್ಕೆ ಹೋದರೆ ನಮಗೆ ತುಂಬ ಹೆದರ್ಸ್ತಾರೆ ಜನರು. Ramesh from land and gold. Ramesh ಅಣ್ಣ ನಮಸ್ಕಾರ, welcome to our live. ಹೇಗಿದ್ದೀರಾ? ಊಟ ಆಯ್ತಾ? ಲೈವ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಣ್ಣ. Super information brother, thank you ಅಂತಿದ್ದಾರೆ ತುಸು ಮೌನ ಸಿಸ್ಟರ್. ನಾನು ನೋಡೋದಕ್ಕೆ ಹೇಳಿದ್ದು, ನೋಡಿದ್ದಕ್ಕೆ ಹೇಳಿದ್ದು ಅಂತಿದ್ದಾರೆ DC ಅಣ್ಣ. ಸಿಸ್ಟರ್ ಊಟ ಆಯಿತಾ ಅಂತಿದ್ದಾರೆ. ಇಲ್ಲ ಅಣ್ಣ, ಊಟ ಆಗಿಲ್ಲ, ಊಟ ಮಾಡಬೇಕು. ನೀವು ಊಟ ಮಾಡಿದ್ರಾ? ಊಟ ಮಾಡಿದ್ರಿ? ಸೂಪರ್ ಸಪೋರ್ಟ್ ಅಣ್ಣ, thank you. DC ಅಣ್ಣ, ಏನು ಊಟ ಮಾಡಿದ್ರಿ? ತುಸು ಮೌನ ಸಿಸ್ಟರ್, ಏನು ಅಡುಗೆ, ಏನು ಊಟ?
ತುಂಬ ದಿನ ಆಯಿತು ನಿಮ್ಮ ವಾಯ್ಸ್ ಕೇಳಿ ಅಂತಿದ್ದಾರೆ. ಹೌದಾ ಬ್ರೋ? ಯಾಕೆ ಲೈವ್ಗೆ ಬಂದಿಲ್ಲ ನೀವು? ನಮ್ಮ ಲೈವಿಗೆ ಬರೋದನ್ನೇ ಬಿಟ್ಬಿಟ್ಟಿದ್ದೀರಲ್ಲ. ದಯವಿಟ್ಟು ಯಾರೂ ಅಷ್ಟೇ ನಿಮ್ಮ ಫೋಟೋಗಳನ್ನು ಮುಂದಕ್ಕೆ ಹಾಕಬೇಡಿ ಅಂತಿದ್ದಾರೆ. ನಮ್ಮ DC ಅಣ್ಣ ಸೂಪರ್ ಅವರು. ಯಾವ ಹೆಣ್ಮಕ್ಳಿಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ ಅವರು ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. Ramesh from land of gold ಗಿಫ್ಟ್ಗಳನ್ನು return ಮಾಡಿ ಪ್ಲೀಸ್ ಅಂತಿದ್ದಾರೆ ತುಸು ಮೌನ ಸಿಸ್ಟರು. ರಮೇಶ್ ಅಣ್ಣ, ನಮ್ಮ ತುಸು ಮೌನ ಸಿಸ್ಟರ್ಗೆ ರಿಟರ್ನ್ ಸಪೋರ್ಟ್ ಮಾಡಿ ಅಣ್ಣ. ಅವರು ಕೂಡ ನಿಮಗೆ ಗಿಫ್ಟ್ ಕೊಟ್ಟಿದ್ದಾರಂತೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ಅಣ್ಣಯ್ಯ. Thank you so much ಅಣ್ಣಯ್ಯ. ತಂಗಿ, ನಿನ್ನ ಫೋಟೋ ಹಾಕ್ಕೊಂಡ್ರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತಿದ್ದಾರೆ. ನೀವಿದ್ದೀರಲ್ಲ ಅಣ್ಣ, ಯಾಕೆ ಹೆದರೋದು ಹೇಳಿ ನಾನು. ಆ ರೀತಿ ಪ್ರಾಬ್ಲಮ್ ಆಗಲ್ಲ ಬಿಡಿ, ನೀವಿರೋ ತನಕ ನನಗೆ ಯಾವುದೇ ರೀತಿ ತೊಂದರೆನೂ ಆಗಲ್ಲ. DC ಅಣ್ಣ, ನೀವು ಸೂಪರ್ ಬ್ರದರ್ ಅಂತಿದ್ದಾರೆ. ಹಾಗೆ ನಮ್ಮಣ್ಣ ನನಗೆ ಏನಾಗೋಕ್ಕೂ ಬಿಡಲ್ಲ ಸಿಸ್ಟರ್. ನಾನೇ ಅಂತಲ್ಲ, ಅವರು ಯಾವ ತಂಗಿಗಾದರೂ ಅಷ್ಟೇ, ಏನೇ ಪ್ರಾಬ್ಲಮ್ ಆದರೂ ಅವರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ನಾನು ಬೆಳಗ್ಗೆಯಿಂದ ದೋಸೆಯಲ್ಲೇ ಮುಳುಗುತ್ತಿದ್ದೇನೆ. <laughs> ಎಷ್ಟು ದೋಸೆ ತಿಂದಿರಿ ಅಣ್ಣ ಇವತ್ತು? ಮತ್ತೇನು ಸಿಸ್ಟರ್ ಸಮಾಚಾರ ಅಂತಿದ್ದಾರೆ. ನೀವು ಹೇಳಬೇಕು ಸಿಸ್ಟರ್, ಏನು ಅಡುಗೆ.